ರೈತ ಬಾಂಧವರು ನಮಸ್ಕಾರ. ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ಈ ತಾಂತ್ರಿಕ ಮಾಹಿತಿಯನ್ನು ನಾವು ತಮ್ಮ ಒಂದು ಅನುಕೂಲಕ್ಕಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದರ ಅನುಕೂಲ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಈಗ ನಾವು ಈಗ ರಟಕಲ್ ಮತ್ತು ಚಿಂಚೋಳಿ ಭಾಗದಲ್ಲಿ ಬಂದಿದ್ದೇವೆ. ಈಗ ಈಗ ನೋಡ್ತಾ ಇರ್ಬೋದು, ತೊಗರಿ ಬಿತ್ತನೆ ಟೈಮ್ ಆಗಿದೆ. ಈಗಾಗಲೇ ನೂರ ಮೂವತ್ತು ಎಮ್ ಎಂ ಮಳೆ ಆಗಿದೆ. ಆದ್ರೂ ಕೆಲವೊಂದು ಕಡೆ ಭೂಮಿ ತಯಾರಿ ಆಗಿಲ್ಲ. ಭಾಳಷ್ಟು ವೇಸ್ಟ್ ಸ್ಟಬಲ್ಸ್ಗಳನ್ನು ಅಲ್ಲಿನೇ ಬಿಟ್ಬಿಟ್ಟಿದ್ದಾರೆ. ನಾವು ನೋಡ್ತಾ ಇರ್ಬೋದು, ಇಡೀ ಫೀಲ್ಡಲ್ಲಿ ಅಡ್ಡಾಡ್ತಿದ್ರೆ. ಆಮೇಲೆ ಅಲ್ಲಿನೇ ಕೂಡ ನಾವು ಚಿಗುರುಗಳು ನೋಡ್ತಾ ಇದ್ದೇವೆ, ಹೊಸ ಬೆಳೆ ಕೂಡ ಬರ್ತಾ ಇದೆ. ಅದರ ಭಾಗದಲ್ಲಿ ನಮಗೆ ಫೈಟಾಪ್ತರಾ ಬ್ಲೈಟ್ ಮಚ್ಚೆ ರೋಗ ಕೂಡ ಅಲ್ಲಲ್ಲಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಭಾಳಷ್ಟು ಎಚ್ಚರಿಕೆಯಿಂದ ಇರಬೇಕು ರೈತರು. ಯಾಕಂದರೆ ಒಂದೆರಡು ಹೊಲಗಳನ್ನು ಈ ರೀತಿ ಬಿಟ್ಟರೆ ಭಾಳಷ್ಟು ಎಫೆಕ್ಟ್ ಆಗುತ್ತೆ, ಅ ಅಕ್ಕಪಕ್ಕ ಕೂಡ ಹರಡುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಕಳೆದ ವರ್ಷದ ಏನು ಸ್ಟಬಲ್ಸ್ ಏನಿದೆ ಅದನ್ನೆಲ್ಲ ತೆಗೆದು ಕ್ಲೀ ಸ್ವಚ್ಛತೆ ಮಾಡಬೇಕಾಗುತ್ತೆ. ಆಮೇಲೆ ಸಡನ್ನಾಗಿ ಕೆಲವರು ವಿತಿನ್ ಕ್ಲೀನ್ ಮಾಡಿದ ತಕ್ಷಣವೇ ಕಳೆನಾಶಕ ಎಫೆಕ್ಟ್ ಹಾಕ್ಕೊಂಡ್ಬಿಟ್ಟು ಬಿತ್ತನೆ ಮಾಡ್ತಾರೆ. ಅದಕ್ಕೋಸ್ ಅಲ್ಲಿ ಕೂಡ ಭಾಳಷ್ಟು ಎಫೆಕ್ಟ್ ಆಗೋದ್ರಿಂದ ತ್ವರಿತವಾಗಿ ಕಾರ್ಯಕ್ರಮಗಳನ್ನು ಈಗ ಸ್ವಚ್ಛತೆಯನ್ನು ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಹತ್ತು ದಿನ ಅಂತರಗಳಲ್ಲಿ ನೋಡಿಕೊಂಡು ಟ್ರೈಕೋಡರ್ಮಾ ಎರಡು ಕೆ ಜಿಗೆ ಎರೆಹುಳ ಗೊಬ್ಬರ ಅಥವಾ ತಿಪ್ಪೆ ಗೊಬ್ಬರ ನೂರು ಕೆ ಜಿ ಮಿಶ್ರಣ ಮಾಡ್ಕೊಂಡು ಬಿಟ್ಟು ಹತ್ತು ದಿನ ಆದಮೇಲೆ ಅದರ ರೋ ವೈಸ್ ಅಂದರೆ ಬೋದು ಸಾಲು ಬಿತ್ತನೆ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಳ್ಳಿ, ಆ ಲೈನಲ್ಲಿ ಕೂಡ ಈ ಬೇವಿನ ಹಿಂಡಿ ಮಿಶ್ರಿತ ಟ್ರೈಕೋಡರ್ಮಾ ಮಿಶ್ರಿತ ಗೊಬ್ಬರವನ್ನು ಹಾಕಿದಲ್ಲಿ ಮಾತ್ರ ಫೈಟಾಪ್ತರ ಅಥವಾ ಭೂಮಿಯಿಂದ ಬರುವಂಥ ರೋಗವನ್ನು ಹತೋಟಿ ಮಾಡ್ಬೋದು. ಭೂಮಿಯ ಸ್ವಚ್ಛತೆಯನ್ನು ಒಂದು ದೊಡ್ಡ ಮಟ್ಟದಲ್ಲಿ ಕ್ಲೀನಾಗಿ ಇಟ್ಕೊಂಡ್ರೆ ಮಾತ್ರ ರೋಗವನ್ನು ಹತೋಟಿ ಮಾಡ್ಬೋದು.
ರೈತ ಬಾಂಧವರಿಗೆ ನಮಸ್ಕಾರ. ಈಗ ನಾವು ಒಂದು ರಟ್ಕಲ್ ವಿಲೇಜ್ದಲ್ಲಿ ಒಂದು ಈ ರೈತರ ಹೊಲದಲ್ಲಿ ಬಂದು ನಿಂತಿದ್ದೀವಿ. ಇಲ್ಲಿ ಈಗಾಗಲೇ ನಮ್ಮ ಗೆಳೆಯರು ಹೇಳಿದಂಗೆ ಇಲ್ಲಿ ಹೋದ ವರ್ಷ ಕೊಯ್ದಂಥ ತೊಗರಿನ ಹಾಗೇ ಬಿಟ್ಟಿದ್ದಾರೆ. ಹಾಗೆ ಬಿಟ್ಟಿದ್ದಾರೆ, ಅಲ್ಲಲ್ಲೇ ನೋಡ್ತಾ ಇದ್ದೀವಿ, ಸಾಕಷ್ಟು ಈ ಥರ ಚಿಗುತ್ ಬಿಟ್ಟಿದೆ ಕೌ ತೊಗರಿ. ಈ ಚಿಗುತಿರೋದ್ರಿಂದ ಇದರಿಂದ ಇದರಿಂದ ಏನು ಆಗ್ತದ ಮುಂದೆ ನಮ್ಮ ಬೆಳೆಗಳಿಗೆ, ಈ ವರ್ಷ ಬೆಳೆಯನ್ನು ಹಾಕಿದ್ರೆ ಬೆಳೆ ಇಟ್ಟಿದ್ದೀವಲ್ಲ ಅದಕ್ಕೆ ಏನಾಗ್ತದೆ ಅನ್ನೋದು ಮೊದಲು ಹೇಳ್ತೀನಿ. ಈಗಾಗಲೇ ಹೇಳಿದ್ರು ನಮ್ಮ ಮಿತ್ರರು, ಇದರಿಂದ ಪೈಟಪ್ತೋರ ರೋಗ ಒಂದು ಹೊಲದಿಂದ ಮತ್ತೊಂದು ಹೊಲಕ್ಕೆ ಸ್ಪ್ರೆಡ್ ಆಗ್ತದೆ ಮತ್ತು ಅಲ್ಲಿ ನಿಮ್ಮ ಹೊಲದಲ್ಲಿ ಬರ್ತದೆ, ನೀವೇನು ಈಗ ಬಿತ್ತಿದಂಥ ಹೊಲದಲ್ಲಿ. ಅದಕ್ಕಿಂತ ಇದಕ್ಕಿಂತ ಅತಿ ಒಂದು ಮಾರಕವಾದಂಥ ರೋಗವನ್ನು ತರ್ತಕ್ಕಂಥ ಈ ಒಂದು ಉಳಿವಿಕೆ ಬೆಳೆಯಿಂದ ಏನಪ್ಪ ಅಂದರೆ ಗೊಡ್ಡು ರೋಗ. ಗೊಡ್ಡು ರೋಗ ಇದೆಯಲ್ಲ, ಗೊಡ್ಡು ರೋಗ ಗೊಡ್ಡು ರೋಗದ ಜೀವಾಣುಗಳು, ಅದೇನು ವೈರಸ್ ಅಂತೀವಿ, ನಂಜಾಣು ಅಂತೀವಿ, ಆ ನಂಜಾಣು ಈ ಬೆಳೆಯಲ್ಲಿ ಉಳ್ಕೊಂಡಿರ್ತದೆ. ಅದಕ್ಕೆ ಇದರ ಜೊತೆಗೆ ಆ ಗೊಡ್ಡು ರೋಗ ನಮ್ಮ ಈ ವರ್ಷ ಈಗ ಇಟ್ಟಿರ್ತಕ್ಕಂಥ ಬೆಳೆಯಲ್ಲಿ, ಈಗ ಬಿತ್ತಿದಂಥ ಬೆಳೆಗೆ ತೊಗರಿಗೆ ಇನ್ನು ಹದಿನೈದು ದಿವಸ ತಿಂಗಳಲ್ಲಿ ಅದು ಸಾಕಷ್ಟು ಸ್ಪ್ರೆಡ್ ಆಗ್ತದೆ. ಈಗ ಹೆಂಗೆ ಗಾಳಿ ಈ ಕಡೆಯಿಂದ ಗಾಳಿ ಇತ್ತಿಲ್ಲ, ಈ ದಾರ ಈ ಈ ದಿಕ್ಕಿನಲ್ಲಿ, ಈ ಮುಂಗಾರಿನಾಗ ದಿಕ್ಕಿನಲ್ಲಿ ಏನೈತೆ ಆ ದಿಕ್ಕಿನಲ್ಲಿ ಇರ್ತಕ್ಕಂಥ ಎಲ್ಲ ಹೊಲಗಳಿಗೆ ಸ್ಪ್ರೆಡ್ ಆಗ್ತದೆ. ಯಾಕಪ್ಪ ಸ್ಪ್ರೆಡ್ ಆಗ್ತದೆ, ಹೆಂಗಾಗ್ತದೆ? ಇದು ಈ ಮೈಟ್ ನುಸಿ ಅಂತಕ್ಕಂಥ ಒಂದು ಹುಳ ಇರ್ತದೆ. ಆ ಮೈಟ್ ನುಸಿ ಇದನ್ನು ಇದರಲ್ಲಿ ಈ ಬೆಳೆಯಲ್ಲಿ ಇರ್ತದೆ. ಆ ಮೈಟ್ ನುಸಿ ಬೆಳೆಯಲ್ಲಿರುವ ಕ ಅದೇನು ರಸ ಕುಡಿಯುವಾಗ ಅದು ಕೂಡ ಗಾಳಿಯ ದಿಕ್ಕಿನಲ್ಲಿ ಸ್ಪ್ರೆಡ್ ಆಗ್ತದೆ. ಗಾಳಿಯ ದಿಕ್ಕಿನಲ್ಲೇ ಮುಂದೆ ಹೋಗ್ತದೆ, ಎಲ್ಲೆಲ್ಲಿ ಹೋಗ್ತದೆ, ಎಲ್ಲೆಲ್ಲಿ ಸೆಟ್ಲ್ ಆಗ್ತದೆ, ಎಲ್ಲೆಲ್ಲಿ ಕೂಡ್ತದೆ, ಅಲ್ಲಿ ಮತ್ತೆ ರಸ ಇರುವಾಗ ಆ ನಂಜಾಣುವನ್ನು ಗಿಡದಲ್ಲಿ ಬಿಟ್ಟು ಈ ರೀತಿಯಾಗಿ ನಂಜಾಣು ರೋಗ ಅಥವಾ ಗೊಡ್ಡು ರೋಗ ಏನಂತೀವಲ್ಲ, ತೊಗರಿಯಲ್ಲಿ ಗೊಡ್ಡು ರೋಗ ಬರ್ಲಿಕ್ಕೆ ಪ್ರಮುಖವಾದಂಥ ಕಾರಣ ಅಂತ.
ಅಂತ ರೈತರ ಹೊಲದಲ್ಲಿ ಇಂಥ ಇರೋದನ್ನು ತಾವೆಲ್ಲ ಯಾರಾದರೂ ನೋಡಿದರೆ ಅವ್ರಿಗೆ ರೈತರಿಗೂ ತಿಳಿಸ್ಬೇಕು, ತಾವು ಕೂಡ ಅವ್ರಿಗೆ ಮನವರಿಕೆ ಮಾಡಿ ಆ ಹೊಲದ ಸುತ್ತಲೂ ಇರ್ತಕ್ಕಂಥ ನಿಮ್ಮ ಬೆಳೆಗಳು ಚೆಂದಾಗಿರಬೇಕು ಅಂದ್ರೆ, ಆರೋಗ್ಯವಾಗಿರ್ಬೇಕಂದ್ರೆ ಇಂಥ ಬೆಳೆಯನ್ನು, ಇಂಥ ಕೊಯ್ಲನ್ನು ಏನು ಬಿಟ್ಟಿರ್ತಕ್ಕಂಥ ಒಂದು ಕೊಯ್ಲು ಅಥವಾ ಏನೈತಲ್ಲ ಉಳುವಿಕೆ ಅನ್ನೋಲ್ಲ, ಬೆಳೆ ಉಳುವಿಕೆನ ತೆಗೆಯೋದು ಭಾಳ ಒಂದು ಮುಖ್ಯವಂತ ಒಂದು. ಎರಡನೇದಾಗಿ ನಾವು ಸಾಕಷ್ಟು ಹೇಳ್ತೀವಿ ಮಾಗಿ ಉಳುಮೆ ಮಾಡಬೇಕು. ನಾಗಿ ಮಾಗಿ ಉಳುಮೆ ಮಾಡೋದ್ರಿಂದ ಸಾಕಷ್ಟು ಇದು ಅಷ್ಟೇ ಅಲ್ಲ, ಈ ಭೂಮಿಯಲ್ಲಿ ಸಾಕಷ್ಟು ಜ ಆ ಒಂದು ಕೋಶಗಳು, ಈ ಮ ಹಿಂದಿನ ಬೆಳೆಗೆ ಏನು ಬಂದಂಥ ಕೀಟಗಳ ಕೋಶಗಳು ಕೆಲವೊಂದು ಮಣ್ಣಿನಲ್ಲಿ ಉಳ್ಕೊಂಡಿರ್ತವೆ, ಅವೆಲ್ಲವೂ ಈಗ ಮಳೆ ಬಂದಾಗ ಅವು ಮತ್ತೆ ಹೊರಗೆ ಬರ್ತಾವೆ ಪತಂಗ ಆಗಿ. ಅಂಥ ಪತಂಗಗಳು ಮತ್ತು ನಮ್ಮ ಒಂದು ಬೆಳೆಯಲ್ಲಿ ಹಾನಿ ಮಾಡ್ಲಿಕ್ಕೆ ಮುಂದೆ ಮರಿಗಳು ಬಂದು ಕೀಡಿಗಳು ಬಂದು ಹಾನಿ ಮಾಡೋ ಪ್ರಮಾಣ ಕೂಡ ಜಾಸ್ತಿ ಆಗ್ತದೆ. ಅದಕ್ಕೆ ರೈತರು ಎಚ್ಚರಿಕೆ ವಹಿಸ್ಬೇಕಂದ್ರೆ ನಮ್ಮ ಹೊಲ ಅಷ್ಟೇ ಅಲ್ಲ, ಸುತ್ತಲದವ್ರಿಗೂ ಹೇಳ್ಬೇಕು, ಮನವರಿಕೆ ಮಾಡಿಸಿ ಇಂಥ ಒಂದು ಹೋದ ವರ್ಷದ ಬೆಳೆ ಉಳಿದಿತ್ತಂದ್ರೆ ಅದನ್ನು ತೆಗೆದ್ರೆ ತಮ್ಮ ಬೆಳೆ ಕೂಡ ಆರೋಗ್ಯವಾಗಿರ್ಲಿಕ್ಕೆ ಸಹಾಯ.
ಎಲ್ಲ ಒಂದು ನನ್ನ ರೈತ ಮಿತ್ರರಿಗೆ ಈಗಾಗಲೇ ತಿಳಿದಂಥ ವಿಷಯ ಎಲ್ಲ ಒಂದು ವಿಜ್ಞಾನಿಗಳು ಕೂಡ ತಮ್ಗೆ ತಿಳಿಸಿದರು. ಸೊ ಎಲ್ಲರಿಗೂ ಗೊತ್ತಿದ್ದಂತಹ ವಿಷಯ ಒಂದು, ನಾವು ಬೇಸಿಗೆಯಲ್ಲಿ ಮಾಗಿ ಉಳುಮೆ ಮಾಡಿ ಅಂತ ಹೇಳಿದ ಹೇಳಿದ್ರ ಹೇಳಿದಾಗ ಕೂಡ ಒಂದು ಕೃಷಿ ಎಂಬುದು ಒಂದು ಎಲ್ಲರೂ ಕೂಡಿ ಮಾಡುವಂತಹ ಒಂದು ಕೃಷಿ. ಒಬ್ಬ ರೈತ ಮಾಡಿಬಿಟ್ಟು ಮತ್ತೊಬ್ಬ ರೈತ ಮಾಡದೇ ಇದ್ರೆ ಈ ರೈತನಿಂದ ಈ ರೈತನ ಹೊಲದಿಂದ ಮತ್ತೊಂದು ರೈತನ ಹೊಲಕ್ಕೆ ಒಂದು ಕೀಟ ಇರ್ಬೋದು, ರೋಗ ಇರ್ಬೋದು, ಒಂದು ಟ್ರಾನ್ಸ್ಫರ್ ಆಕೈತಿ. ಅದು ದಯಮಾಡಿ ರೈತ ಬಾಂಧವರು, ಈಗ ತಾವು ನೋಡ್ತಾ ಇದ್ರ ಈಗ ಕಪ್ಪು ಮಚ್ಚೆಗಳು ಕೂಡ ಕಾಣ್ತಾ ಇದ್ದಾವೆ. ಆಮೇಲೆ ಇಲ್ಲಿ ನಾವು ಗೊಡ್ಡು ರೋಗದ ಒಂದು ಲಕ್ಷಣ ಕೂಡ ಕಾಣ್ತಾ ಇದೆ. ಪಕ್ಕದಲ್ಲಿ ರೈತರು ಹೊಲ ಬಿತ್ತಿದ್ದಾರೆ. ಇಲ್ಲಿ ಏನೈತಿ ಇವ್ರು ಕ್ಲೀನು ಕೂಡ ಮಾಡಿಲ್ಲ, ಕ್ಲೀನು ಮಾಡಿಲ್ಲ. ಮಳೆ ಬಂದ್ ಏನೈತಿ ಎಲ್ಲ ಚಿಗಿತಾ ಇದಾವೆ. ಅವು ಏನೈತೆ ಮುಂದಿನ ಒಂದು ಆ ರೋಗಕ್ಕೆ ಒಂದು ನಾಂದಿ, ಮುಂದಿನ ಒಂದು ರೋಗಕ್ಕೆ ನಾಂದಿ, ಆಮೇಲೆ ಕೀಟಕ್ಕೆ ನಾಂದಿ. ಅದಕ್ಕೆ ದಯಮಾಡಿ ರೈತ ಬಾಂಧವರು ತಮ್ಮ ಇವನ ಬದುಗಳಲ್ಲಿ ಕೂಡ, ತಮ್ಮ ಬದುಗಳಲ್ಲಿನೂ ಕೂಡ ನೋಡಿದಾಗ ಏನಾಗಿದೆ, ಬದುಗಳಲ್ಲಿ ನಮ್ಮಲ್ಲಿ ಆ ತೊಗರಿ ಬೆಳೆ ಇದಾವೆ, ತೊಗರಿ ಬೆಳೆ ಕೂಡ ಚಿಗುತ್ಕೊಂಡಿದ್ದಾವೆ. ಅಲ್ಲಿಂದ ಮತ್ತೆ ನಮ್ಮ ರೋಗ ಮುಂದ್ಗಡೆ ಒಂದು ಹರಡುತ್ತದೆ. ಅದಕ್ಕೆ ತಮ್ಮ ಬದುಗಳ ಮೇಲೆ ಇರುವಂತಹ ತೊಗರಿ ಬೆಳೆಯನ್ನು ಕೂಡ ನಾಶ ಮಾಡಿ ಹೋದ ವರ್ಷದಿದ್ದು. ಆಮೇಲೆ ಅಕ್ಕಪಕ್ಕದ ರೈತರು ಕೂಡ ಏನು ಮಾಗಿ ಉಳುಮೆ ಮಾಡಿಲ್ಲ, ಎಲ್ಲಾ ರೈತರಿಗೂ ಕೂಡ ಒಂದು ಆ ಬೆಳೆಯನ್ನ ತೆಗೆಸಲು ಎಲ್ಲರೂ ಒಂದು ಕ್ರಮ ವಹಿಸಬೇಕೆಂದು ಈ ಮಲ್ಲಿ ಎಲ್ಲರಲ್ಲಿ ಕಳಕಳಿಯ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.